ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to Snehaloka eighty six. ಇವತ್ತು ನಾನು ನಿಮಗೆ ಸೌತ್ ಕೇಂದ್ರ ಸ್ಪೆಷಲ್ ಖಾರ ದೋಸೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೇನೆಲ್ಲ ಪದಾರ್ಥಗಳು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಫಸ್ಟ್ ಇದಕ್ಕೆ ಐದು ಸ್ಪೂನ್ ಕೊತ್ತಂಬರಿ ಬೀಜ, ಒಂದು ಸ್ಪೂನ್ ಜೀರಿಗೆ, ಅರಿಶಿನ, ಒಂದು ಲಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ ಒಂದು, ಕರಿಬೇವು ಸೊಪ್ಪು ಸ್ವಲ್ಪ, ಒಂದು ಕಪ್ ತೆಂಗಿನ ತುರಿ ಮತ್ತು ನಾಲ್ಕು ಒಣಮೆಣಸಿನ್ಕಾಯಿ. ಇದು ಪೊದ್ದೋಳು ಒಂದು ಕಪ್ಪು. ಪೊದ್ದೋಳು ಇಲ್ಲ ಅಂತ ಹೇಳಿದರೆ ನೀವು ಮಂಡಕ್ಕಿ ಯೂಸ್ ಮಾಡ್ಬೋದು. ಪೊದ್ದೋಳು ಅಂದರೆ ಅರಳು ಫ್ರೆಂಡ್ಸ್ ಇದು. ಮತ್ತು ಅಕ್ಕಿ ಇದು ಎರಡು ಪಾವು ತಗೊಂಡಿದ್ದೀನಿ. ಮೂರಿಂದ ನಾಲ್ಕು ಗಂಟೆ ಆಗಿದೆ ಇದು ನೆನೆಸಿಟ್ಟು. ಈಗ ಇದು ಖಾರ ದೋಸೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಬೆಲ್ಲ, ಉಪ್ಪು, ಹುಣಸೆಹಣ್ಣು, ಅರಿಶಿನ, ಈರುಳ್ಳಿ, ಒಣಮೆಣಸು, ಕರಿಬೇವು ಸೊಪ್ಪು, ತೆಂಗಿನ ತುರಿ, ಜೀರಿಗೆ, ಕೊತ್ತಂಬರಿ ಬೀಜ ಇಷ್ಟು ಹಾಕಿ ಅಕ್ಕಿನೂ ಹಾಕಿ ನುಣ್ಣಗೆ ರುಬ್ಕೊಬೇಕು ಫ್ರೆಂಡ್ಸ್. ಪೊದ್ದೋಳು ಹಾಗೆ ಅಕ್ಕಿ ನೆನೆಸಿರ್ತೀರಲ್ಲ, ಆ ನೀರಲ್ಲೇ ಸ್ವಲ್ಪ ಹಾಗೆ ನೆನೆಸ್ಕೊಳ್ಳಿ. ಪೊದ್ದೋಳು ಅಂದರೆ ಅರಳು ಫ್ರೆಂಡ್ಸ್ ಇದು. ನಿಮಗೆ ಇದಿಲ್ಲ ಅಂದರೆ ಅವಲಕ್ಕಿ ಸಹ ಯೂಸ್ ಮಾಡ್ಕೊಳ್ಬೋದು. ಇದಕ್ಕೆ ನೀರು ಸ್ವಲ್ಪ ಹಾಕಿ ನುಣ್ಣಗೆ ಹರ್ಕೊಬೇಕು ಫ್ರೆಂಡ್ಸ್. ಈ ಹದಕ್ಕೆ ಹಿಟ್ಟನ್ನು ರುಬ್ಕೊಬೇಕು ಫ್ರೆಂಡ್ಸ್. ಇದನ್ನು ನೀವು ರುಬ್ಬಿದ ತಕ್ಷಣ ಸಹ ಮಾಡ್ಬೋದು, ಅಥವಾ ಇದನ್ನು ರುಬ್ಬಿ ನೆಕ್ಸ್ಟ್ ಡೇ ಮಾಡಿದರೆ ಕಣ್ಣು ಕಣ್ಣಗೆ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಹಿಟ್ಟಿಗೆ ಈ ಥರ ರೆಡಿಯಾಗಿದೆ. ಇದು ನಿನ್ನೆ ಸಂಜೆ ರುಬ್ಬಿರೋದು. ಈ ಥರ ಹದಕ್ಕೆ ಸ್ವಲ್ಪ ತೆಳು ಸಹ ಮಾಡ್ಕೊಬೋದು ನೀವು. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೀವು ಇಷ್ಟು ತೆಳು ಸಹ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಈಗ ಈ ಥರ ಆಗಿದೆ. ನೋಡಿ, ಈಗ ಸೌತ್ ಕೇಂದ್ರ ಸ್ಪೆಷಲ್ ಖಾರ ದೋಸೆ ರೆಡಿಯಾಗಿದೆ. ಇದಕ್ಕೆ ಚಟ್ನಿ ಬೇಕು ಅಂತಿಲ್ಲ ಫ್ರೆಂಡ್ಸ್, ಬೆಣ್ಣೆ ಮತ್ತು ಬೆಲ್ಲ ಒಳ್ಳೆ ಕಾಂಬಿನೇಷನ್ನು. ನಿಮಗೆ ಬೇಕಂದರೆ ಕಾಯಿ ಚಟ್ನಿ ಮಾಡ್ಕೊಂಡು ಯೂಸ್ ಮಾಡಿ. Thank you for watching friends. ಇದು ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಖಾರ ದೋಸೆ. ನೆಕ್ಸ್ಟ್ ವೀಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. Bye friends.